Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಅಭಿವೃದ್ಧಿ ಕಾಣದ ಕೆಂಚನಟ್ಟಿ ಗ್ರಾಮ, ಮತದಾನ ಬಹಿಷ್ಕಾರಕ್ಕೆ ಗ್ರಾಮಸ್ಥರ ನಿರ್ಧಾರ. ಕುಡಿಯುವ ನೀರು, ರಸ್ತೆ, ಬೀದಿ ದೀಪಗಳಂತಹ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಚಿಕ್ಕೋಡಿ ತಾಲೂಕಿನ ಕೆಂಚನಟ್ಟಿ ಗ್ರಾಮಸ್ಥರ ಸಮಸ್ಯೆ ಯಾರೂ ಕೂಡ ಕೇಳುವವರಿಲ್ಲದಂತಾಗಿದೆ. ಆದ್ದರಿಂದ ಮೇ 7ರಂದು ನಡೆಯಲಿರುವ ಲೋಕಸಭೆ ಚುನಾವಣೆಯಲ್ಲಿ ಬಹಿಷ್ಕರಿಸಲು ನಿರ್ಧರಿಸಲಾಗಿದೆ ಎಂದು ಗ್ರಾಮಸ್ಥರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಗ್ರಾಮದಲ್ಲಿ ಮಂಗಳವಾರ ಸಂಜೆ ಗ್ರಾಮಸ್ಥರು ಸರ್ಕಾರ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಧಿಕ್ಕಾರ ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. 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 ಧಿಕ್ಕಾರ ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಪ್ರಸಕ್ತ ವರ್ಷ ಕೆಟ್ಟ ಬರಗಾಲ ಬಿದ್ದಿದೆ. ಜನ ಮತ್ತು ಜಾನುವಾರುಗಳಿಗೆ ಕುಡಿಯಲು ನೀರು ಸಿಗುತ್ತಿಲ್ಲ. ಜಾನುವಾರುಗಳಿಗೆ ಹಾಕಲು ಹಿಡಿ ಮೇವು ಸಿಗುತ್ತಿಲ್ಲ. ಕೊಟಬಾಗಿ ಏತ ನೀರಾವರಿ ಯೋಜನೆ ನೀರನ್ನು ಬಿಟ್ಟು ಕೆಂಚನಟ್ಟಿ ಕೆರೆ ತುಂಬಿಸುವಂತೆ ಹಲವಾರು ಬಾರಿ ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೊಟಬಾಗಿ ಏತ ನೀರಾವರಿ ಯೋಜನೆ ನೀರನ್ನು ಹುಕ್ಕೇರಿ ತಾಲೂಕಿನ ಹಳ್ಳಿಗಳನ್ನು ದಾಟಿ ಚಿಕ್ಕೋಡಿ ತಾಲೂಕಿನ ಕೆಂಚನಟ್ಟಿ, ಬೆಳಗಲಿ, ಹಂಚಿನಾಳ್, ಡೋನ್ವಾಡ್, ಬೆಳಕೂಡ್ ಮುಂತಾದ ಗ್ರಾಮಗಳಿಗೂ ನೀರು ಬರಬೇಕು. ಆದರೆ ನೀರಾವರಿ ಇಲಾಖೆ ಅಧಿಕಾರಿಗಳು ಮತ್ತು ಹುಕ್ಕೇರಿ ತಾಲೂಕಿನ ಜನಪ್ರತಿನಿಧಿಗಳು ಕೊಟಬಾಗಿ ಏತ ನೀರಾವರಿ ಯೋಜನೆ ನೀರನ್ನು ಚಿಕ್ಕೋಡಿ ತಾಲೂಕಿನ ಹಳ್ಳಿಗಳಿಗೆ ಬಿಡದೆ ನೀರಿನಲ್ಲಿಯೂ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ನೀರಾವರಿ ಯೋಜನೆ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ನಮಗೆ ಕುಡಿ ನೀರಿನ ಪ್ರಾಬ್ಲಮ್ ಭಾಳ ಆಗೈತಿ. ಕುಡಿ ನೀರಿನ ಜನಗಳಿಗೆ, ದನಕರುಗಳಿಗೆ ಕುಡಿ ನೀರಿಂದ ಭಯಂಕರ ಪ್ರಾಬ್ಲಮ್ ಆಗಿದೆ. ಮತ್ತು ಕೊಟಬಾಗಿ ಯಾತ್ ನೀರಾವರಿ ಯೋಜನೆ ಅಡಿಯಲ್ಲಿ ಈ ಗ್ರಾಮ ಬರ್ತದೆ. ಈ ಹೋದ ವರ್ಷದಿಂದ ನಮ್ಗೆ ಸರಿಯಾಗಿ ನೀರು ಕೊಟ್ಟಿಲ್ಲ ಕಾಲುವೆಗೆ. ಮತ್ತು ಎರಡು ಸರಿ ತಿಂಗಳದಾಗ 10 ದಿನ ನೀರು ಬಿಟ್ಟರು ಸಹಿತ ಕೇವಲ ಹುಕ್ಕೇರಿ ತಾಲೂಕದ ಗ್ರಾಮಗಳಿಗೆ ಮಾತ್ರ ನೀರು ತಲುಪ್ತಾ ಇದೆ. ಚಿಕ್ಕೋಡಿ ತಾಲೂಕಿನಲ್ಲಿ ಬರ್ತಕ್ಕಂಥ ಕ್ಯಾನ್ಸರಟ್ಟಿ ಆಗಿರ್ಬೋದು, ಬೆಳಗಲಿ ಆಗಿರ್ಬೋದು, ಬೆಳಕೂಡ್ ಆಗಿರ್ಬೋದು, ನಾಗರಮುನ್ನೋಳಿ ಆಗಿರ್ಬೋದು, ಹಂಚನಾಳ್ ಆಗಿರ್ಬೋದು, ಡೋನ್ವಾಡ್ ಆಗಿರ್ಬೋದು, ಇವು ಯಾವ ಗ್ರಾಮಗಳಿಗೂ ಸಹ ನೀರು ಬಂದು ತಲುಪ್ತಾ ಇಲ್ಲ. ನಾವು ಹಲವಾರು ಬಾರಿ ನೀರಾವರಿ ಅಧಿಕಾರಿಗಳಿಗೆ ಮೌಖಿಕವಾಗಿ ಮನವಿ ಮಾಡ್ಕೊಂಡ್ವಿ, ನಮ್ಮ ಕೆರೆಗೆ ನೀರು ತುಂಬಿಸ್ಕೊಡ್ರಿ, ಈ ಸಲ ಬರಗಾಲ ಐತಿ, ಜನ ಮತ್ತು ದನಕರುಗಳಿಗೆ ನೀರಿನ ಅಭಾವ ಆಗೈತಿ, ಮತ್ತು ದಯವಿಟ್ಟು ನೀರು ತುಂಬಿಸ್ಕೊಡ್ರಿ ಅಂತ ಹೇಳಿದರು. ಅವ್ರು ಯಾರೂ ಜಾನ ಕಿವುಡತನನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಜನಪ್ರತಿನಿಧಿಗಳಿಗೂ ಸಾಕಷ್ಟು ಮನವಿ ಮಾಡಿದ್ದೀವಿ. ಆದ್ರೂ ಯಾವುದೇ ನಮ್ಮ ಮನವಿಯನ್ನು ಯಾರೂ ಸಕಾರಾತ್ಮಕವಾಗಿ ನಮ್ಮ ಜೊತೆ ಸ್ಪಂದಿಸದೇ ಇರೋದ್ರಿಂದ ನಾವು ಇವತ್ತಿನ ದಿನ ಇವತ್ತೇನು 7/5/2024ರಂದು ಜರುಗತಕ್ಕಂಥ ಲೋಕಸಭಾ ಚುನಾವಣೆಯನ್ನು ಈ ಎಲ್ಲ ಗ್ರಾಮಸ್ಥರು ಸೇರಿ ನಾವು ಬಹಿಷ್ಕಾರ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ಈಗಲಾದ್ರೂ ನೀರಾವರಿ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಕಣ್ ತೆಗೆದು ನೋಡಬೇಕು, ನಮ್ಮ ಜನರ ಒಂದು ಭವನೆಯನ್ನು ದೂರ ಮಾಡಬೇಕಂತ ಹೇಳಿ ನಮ್ಮದು ಆಗ್ರಹ ಇದೆ.
ಕೆಂಚನಟ್ಟಿ ಗ್ರಾಮದಲ್ಲಿರುವ ಕೆರೆ ತುಂಬಿಸುವ ಯೋಜನೆ ಕಾಮಗಾರಿ ಪೂರ್ಣಗೊಂಡು ವರ್ಷಗಳೇ ಕಳೆದಿವೆ. ಕೆರೆ ತುಂಬಿಸುವ ಯೋಜನೆ ಪೈಪ್ಲೈನ್ದಿಂದ ಇದುವರೆಗೂ ಒಂದು ಹನಿ ನೀರು ಕೆರೆಗೆ ಬಂದು ಬಿದ್ದಿಲ್ಲ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕೆಂಚನಟ್ಟಿ ಗ್ರಾಮವನ್ನು ಪ್ರತ್ಯೇಕ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಬೇಕು. ಗ್ರಾಮಕ್ಕೆ ಕುಡಿಯುವ ನೀರು, ರಸ್ತೆ, ಬೀದಿ ದೀಪ, ಜಾನುವಾರುಗಳಿಗೆ ಮೇವು ಪೂರೈಕೆಯಂತಹ ಮೂಲಭೂತ ಸೌಕರ್ಯ ಒದಗಿಸುವಂತೆ ಮನವಿ ಮಾಡಿದರು. ಈ ವೇಳೆ ನ್ಯಾಯವಾದಿ ಚಿದಾನಂದ್ ಈರಪ್ಪ ಕಪಲಿ, ಪರಪ್ಪ ಕಾಮಗೌಡ್, ರಾಮಪ್ಪ ಚೌಗ್ಲಾ, ಸಿದ್ದಪ್ಪ ಕಪಲಿ, ರುದ್ರಪ್ಪ ಹುಲ್ಲೋಳಿ, ಮುತ್ತಪ್ಪ ಚೌಗ್ಲಾ, ಭೀಮಪ್ಪ ಕಾಮಗೌಡ್, ಸುಭಾಷ್ ಕಾಮಗೌಡ್, ಮಹಂತೇಶ್ ಹುಲ್ಲೋಳಿ, ಶಂಕರ್ ಕಾಮಗೌಡ್, ರವೀಂದ್ರ ವಿಜಯನಗರ್, ಮಹಂತೇಶ್ ಕಾಮಗೌಡ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಧಿಕ್ಕಾರ ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. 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 ಧಿಕ್ಕಾರ ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಪಂಚ್ ನ್ಯೂಸ್ಗಾಗಿ ಕೆಂಚನಟ್ಟಿಯಿಂದ ಬಸವರಾಜ್ ತಾರ್ದಾಳೆ.